ಕನ್ನಡದ ಮಟ್ಟಿಗೆ ಡಾರ್ಕ್ ಹ್ಯೂಮರ್ ಇರುವಂಥ ಸಿನಿಮಾಗಳು ತುಂಬಾನೇ ಕಡಿಮೆ ಅಂತ ಹೇಳ್ಬೋದು. ದಿಗಂತ್ ನಟನೆಯ ಎಡಗೈ ಅಪಘಾತಕ್ಕೆ ಕಾರಣ ಅಂತ ಒಂದು ವರ್ಗಕ್ಕೆ ಸೇರುವಂಥ ಸಿನಿಮಾ. ಟ್ರೈಲರ್ನಿಂದಲೇ ಎಲ್ಲರ ಗಮನ ಸೆಳೆದಿದ್ದ ಈ ಸಿನಿಮಾವನ್ನು ಸಮರ್ಥ್ ಕಡಕೋಳ್ ಅವರು ನಿರ್ದೇಶನ ಮಾಡಿದ್ದಾರೆ. ಟೈಟಲ್ನಿಂದಲೇ ಎಲ್ಲರ ಕುತೂಹಲಕ್ಕೆ ಕಾರಣವಾಗಿದ್ದ ಈ ಸಿನಿಮಾ ಇದೀಗ ತೆರೆ ಕಂಡಿದೆ. ಲೋಹಿತ್ ಅಲಿಯಾಸ್ ಲೊಡ್ಡೆ ಅಂದರೆ ದಿಗಂತ್. ಹುಟ್ಟಿನಿಂದಲೇ ಲೊಡ್ಡೆ ಅಂದರೆ ತನ್ನೆಲ್ಲ ಕೆಲಸಗಳಿಗೆ ಮೊದಲು ಎಡಗೈಯನ್ನು ಬಳಸುವವನು. ಹುಟ್ಟಿದಾಗಿನಿಂದಲೇ ಒಂದಲ್ಲ ಒಂದು ಸಮಸ್ಯೆಗೆ ಲೋಹಿತ್ ಸಿಕ್ಕಿಕೊಳ್ಳುತ್ತಾನೆ. ಈ ಜಗತ್ತು ಬರೀ ಬಲಗೈ ಬಳಸುವವರಿಗೆ ರೂಪಿತವಾಗಿದೆ, ನಮ್ಮಂಥ ಲೊಡ್ಡೆ ಏನು ಮಾಡಬೇಕು ಎಂದು ಕಿರಿಕಿರಿಯಲ್ಲಿ ಅವನ ಜೀವನ ತಳ್ಳುತ್ತಾನೆ. ಇಂತಹ ಲೋಹಿತ್ ಒಂದು ಐಷಾರಾಮಿ ಫ್ಲಾಟ್ಗೆ ತನ್ನ ಗೆಳತಿಯನ್ನು ಅಂದರೆ ನಿಧಿ ಸುಬ್ಬಯ್ಯನು ಭೇಟಿಯಾಗಲು ಹೋಗುತ್ತಾನೆ. ಅದೊಂದು ರೊಮ್ಯಾಂಟಿಕ್ ಡೇಟ್ ಅಂತಲೇ ಹೇಳ್ಬೋದು. ಆದರೆ ಆ ಫ್ಲಾಟ್ನಲ್ಲಿ ನಡೆಯುವುದು ಬೇರೆ. ವೈನ್ ಕುಡಿದು ರೊಮ್ಯಾಂಟಿಕ್ ಮೂಡಲ್ಲಿರಬೇಕಾದ ಲೋಹಿತ್ ರಕ್ತವನ್ನು ಮೈಗಂಟಿಸಿಕೊಂಡು ಒದ್ದಾಡಬೇಕಾಗುತ್ತದೆ. ಸಾವುಗಳು ಒಂದಾ ಎರಡಾ, ಹೀಗೆ ದೊಡ್ಡ ಸಂಕಷ್ಟದಲ್ಲೇ ಲೋಹಿತ್ ಲಾಕ್ ಆಗುತ್ತಾನೆ. ಅಷ್ಟಕ್ಕೂ ಆ ಫ್ಲಾಟ್ನಲ್ಲಿ ಏನಾಗುತ್ತೆ, ಇದಕ್ಕೆಲ್ಲ ಲೋಹಿತ್ ಎಡಗೈ ಹೇಗೆ ಕಾರಣವಾಗುತ್ತೆ, ಇದರಿಂದ ಲೋಹಿತ್ ಹೇಗೆ ಹೊರಗೆ ಬರುತ್ತಾನೆ ಅನ್ನೋದು ಎಡಗೈ ಅಪಘಾತಕ್ಕೆ ಕಾರಣದ ಸಿನಿಮಾ. ಸಂಕಷ್ಟಕ್ಕೆ ಸಿಕ್ಕಿ ಒದ್ದಾಡುವ ಪೆದ್ದು ಮುದ್ದು ಹುಡುಗನ ಪಾತ್ರವನ್ನು ದಿಗಂತ್ ಬಹಳ ಈಸಿಯಾಗಿ ಅಭಿನಯಿಸಿದ್ದಾರೆ. ಅಂಥ ಒಂದು ಪಾತ್ರ ಈ ಸಿನಿಮಾದಲ್ಲಿ ದಿಗಂತ್ಗೆ ಸಿಕ್ಕಿದೆ. ಲೋಹಿತ್ ಎಂಬ ಲೊಡ್ಡೆ ಪಾತ್ರವನ್ನು ದಿಗಂತ್ ಜೀವಿಸಿದ್ದಾರೆ. ತಮ್ಮ ಕಾಮಿಡಿ ಟೈಮಿಂಗ್ನಿಂದ ನಗಿಸುತ್ತಾರೆ. ಜೊತೆಗೆ ಸಂಕಷ್ಟಕ್ಕೆ ಸಿಲುಕಿ ಒದ್ದಾಡುತ್ತಾ ಪ್ರೇಕ್ಷಕರನ್ನು ನಗಿಸುತ್ತಾರೆ. ನಿರೂಪ್ ಭಂಡಾರಿಗೆ ಬಹಳ ವಿಶೇಷವಾದ ಪಾತ್ರ ಸಿಕ್ಕಿದೆ. ನಿಧಿ ಸುಬ್ಬಯ್ಯ ಪಾತ್ರ ಚಿಕ್ಕದಾದರೂ ಇಂಪ್ಯಾಕ್ಟ್ ದೊಡ್ಡದು. ಚಿತ್ರದ ನಾಯಕಿ ಧನು ಹರ್ಷಗೆ ಇದು ಮೊದಲ ಚಿತ್ರ. ಮೊದಲ ಸಿನಿಮಾದಲ್ಲಿ ಒಂದು ಒಳ್ಳೆಯ ಪಾತ್ರ ಸಿಕ್ಕಿದೆ. ಅದನ್ನು ಚೆನ್ನಾಗಿ ನಿಭಾಯಿಸಿದ್ದಾರೆ. ಬಜರಂಗಿ ಲೋಕಿ ಕೃಷ್ಣ ಹೆಬ್ಬಾಳೆ ಸಿಕ್ಕ ಪಾತ್ರವನ್ನು ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ನಿರ್ದೇಶಕ ಸಮರ್ಥ್ ಕಡಕೋಳ್ ಆಯ್ಕೆ ಮಾಡಿಕೊಂಡಿರುವ ಜಾನರ್ ಬಹಳ ವಿಶೇಷವಾಗಿದೆ. ಡಾರ್ಕ್ ಕಾಮಿಡಿ ಕಥೆಯನ್ನು ಕಾಮಿಡಿ ಮೂಲಕ ಹೇಳುವ ಪ್ರಯತ್ನದಲ್ಲಿ ಮಾಡಿದ್ದಾರೆ. ಸಂಭಾಷಣೆ ಮತ್ತು ಒನ್ಲೈನ್ ಪಂಚ್ಗಳು ಇಷ್ಟವಾಗುತ್ತೆ. ತೆರೆ ಮೇಲೆ ರಕ್ತ ಚೆಲ್ಲಾಡಿದರೂ ದಿಗಂತ್ ಪಾತ್ರ ಪೇಚಿಗೆ ಸಿಲುಕಿ ಒದ್ದಾಡಿದರೂ ಪ್ರೇಕ್ಷಕ ಮಾತ್ರ ನಗುತ್ತಾನೆ. ಅಷ್ಟರ ಮಟ್ಟಿಗೆ ಇದು ಒಂದು ಪ್ಯೂರ್ ಮನೋರಂಜನೆ ಇರುವ ಒಂದು ಚಿತ್ರ. ಇನ್ನು ಕಲಾವಿದರ ಆಯ್ಕೆ ಚೆನ್ನಾಗಿದೆ. ಹಿನ್ನೆಲೆ ಸಂಗೀತ ಮೂಲಕ ಪ್ರದ್ಯೋತನ್ ಅಚ್ಚುಕಟ್ಟಾಗಿ ಕೆಲಸ ಮಾಡಿದ್ದಾರೆ. ಇಂಟರ್ವಲ್ನಲ್ಲಿ ಬರುವ ಟ್ವಿಸ್ಟ್ ತುಂಬ ಚೆನ್ನಾಗಿದೆ. ಬಹುತೇಕ ಒಂದೇ ಫ್ಲಾಟ್ನಲ್ಲಿ ಕತೆ ಸಾಗುತ್ತೆ. ಅದರ ಕ್ರೆಡಿಟ್ ಕ್ಯಾಮರಾಮನ್ಗೆ ಸಲ್ಲಬೇಕು. ಜೊತೆಗೆ ಶ್ರೀಕಾಂತ್ ಗೌಡ, ಪ್ರವೀಣ್ ಅವರ ಸಂಕಲನ ಚೆನ್ನಾಗಿದೆ. ಸಿನಿಮಾವನ್ನು ಸರಾಗವಾಗಿ ಸಾಗುವಂತೆ ಮಾಡಿದ್ದಾರೆ. ಜೊತೆಗೆ ಹೊಸ ರೀತಿಯ ಮೇಕಿಂಗ್ ನೋಡುಗರನ್ನು ಸೆಳೆಯುತ್ತದೆ. ಎಡಗೈ ಅಪಘಾತಕ್ಕೆ ಕಾರಣ ಸಿನಿಮಾದಲ್ಲಿ ಪ್ರೇಕ್ಷಕರನ್ನು ನಗಿಸಲೇಬೇಕು, ಒಳ್ಳೆಯ ಮನೋರಂಜನೆ ನೀಡಲೇಬೇಕು ಎಂಬ ಉದ್ದೇಶದಲ್ಲಿ ಕೆಲವೊಂದು ಕಡೆ ಲಾಜಿಕ್ ಅನ್ನು ನಿರ್ದೇಶಕರು ಮಿಸ್ ಮಾಡಿದ್ದಾರೆ. ಕತೆಗೆ ಮೊದಲಾರ್ಧದಲ್ಲಿ ಇಂತಹ ಶಾರ್ಪ್ನೆಸ್ ಸೆಕೆಂಡ್ ಹಾಫ್ನಲ್ಲಿ ಕೊಂಚ ಕಡಿಮೆ ಅನಿಸುತ್ತದೆ. ಜೊತೆಗೆ ಸೆಕೆಂಡ್ ಹಾಫ್ನಲ್ಲಿ ಬರುವ ಒಂದಿಷ್ಟು ಟ್ವಿಸ್ಟ್ಗಳನ್ನು ನಾವೇ ಊಹಿಸಿಬಿಡಬಹುದು. ಅಲ್ಲದೆ ಕ್ಲೈಮ್ಯಾಕ್ಸ್ನಲ್ಲಿ ಇನ್ನೂ ಒಂದು ಚೂರು ಸ್ಪಷ್ಟತೆ ಬೇಕಿತ್ತು. ಡಾರ್ಕ್ ಹ್ಯೂಮರ್ ಮತ್ತು ಕಾಮಿಡಿ ಜೊತೆಗೆ ಸಸ್ಪೆನ್ಸ್ ಥ್ರಿಲ್ಲರ್ ಮರ್ಡರ್ ಮಿಸ್ಟ್ರಿ ಸಿನಿಮಾಗಳನ್ನು ಇಷ್ಟಪಡುವ ಜನರಿಗೆ ಎಡಗೈ ಅಪಘಾತಕ್ಕೆ ಕಾರಣ ಚಿತ್ರ ಇಷ್ಟವಾಗುತ್ತದೆ. ನಿರ್ದೇಶಕ ಸಮರ್ಥ್ ಕಡಕೋಳ್ ಅವರು ಈ ಪ್ರಯತ್ನದಲ್ಲಿ ಬಹುತೇಕ ಯಶಸ್ವಿ ಕಂಡಿದ್ದಾರೆ.
ಒಂದೇ ರಾತ್ರಿ ಒಂದೇ ಕಟ್ಟಡದಲ್ಲಿ ಕತೆ ಸಾಗಿದರೂ ಎಲ್ಲಿಯೂ ಬೇಸರ ತರುವುದಿಲ್ಲ. ಸಿನಿಮಾದಲ್ಲಿ ಕ್ರೈಮ್ ಕತೆ ಹೇಳುತ್ತಾ ರಕ್ತ ಚೆಲ್ಲುತ್ತಾ ಸಾಗುತ್ತಿದ್ದರೂ ಪ್ರೇಕ್ಷಕರನ್ನು ನಗಿಸೋ ಕೆಲಸ ಮಾಡಿದ್ದಾರೆ. ಇದು ಚಿತ್ರದ ದೊಡ್ಡ plus point. Camera work, D I, lighting ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಕನ್ನಡದಲ್ಲಿ ಇದೊಂದು ಒಳ್ಳೆಯ ಪ್ರಯತ್ನದ ಚಿತ್ರ. ಕನ್ನಡ ಸಿನಿಮಾ ಥಿಯೇಟ್ರಲ್ಲಿ ನೋಡಿ ಅಂತ ಹೇಳಲ್ಲ, ಥಿಯೇಟ್ರಲ್ಲಿ ನೋಡುವಂಥ ಎಕ್ಸ್ಪೀರಿಯನ್ಸ್ ಬೇರೆ ಎಲ್ಲೂ ಸಿಗೋದಿಲ್ಲ. ಹಾಗಾಗಿ ಪ್ರತಿಯೊಂದು ಕನ್ನಡ ಸಿನಿಮಾ ಥಿಯೇಟ್ರಲ್ಲಿ ಹೋಗಿ ನೋಡಿ. ಈ ಸಿನಿಮಾ ನೋಡಿ ನಿಮಗೆ ಇಷ್ಟ ಆದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.